ರಂಜಾನ್ ಹಬ್ಬವು ಬಹಳ ವಿಶೇಷವಾಗಿದೆ. ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಮಾರ್ಗವಾಗಿದೆ. ಅಲ್ಲದೆ ಇದು ಸೌಹಾರ್ದತೆ ಬಯಸುವ ಸಂಕೇತವಾಗಿದೆ. ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಬಾಳಿದರೆ ಅದೇ ಸ್ವರ್ಗ ಎಂದು ಸರ್ವಧರ್ಮ ಸಮಾಜ ಸೇವಕ ಡಾ.ರಮೇಶ್ ಮಹಾದೇವಪ್ಪನವರ್ ಹೇಳಿದರು. ಹಿಂದೂಗಳ ಯುಗಾದಿ ಹಬ್ಬ ಮತ್ತು ಮುಸ್ಲಿಮರ ರಂಜಾನ್ ಒಟ್ಟಾಗಿ ಬಂದಿರುವ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಬಂಗೇರಿಯಲ್ಲಿ ಸರ್ವಧರ್ಮ ಸಮಾಜ ಸೇವಕ ಡಾ.ರಮೇಶ್ ಮಹಾದೇವಪ್ಪನವರ ನೇತೃತ್ವದಲ್ಲಿ ಇಫ್ತಾರ್ ಕೂಟವನ್ನು ಹಮ್ಮಿಕೊಂಡಿದ್ದರು. ಬಳಿಕ ಮಾತನಾಡಿದ ಅವರು, ಹಬ್ಬ ಹರಿದಿನಗಳು ಪರಸ್ಪರ ಬಾಂಧವ್ಯ ಬೆರೆಸುವಂತವುಗಳಾಗಿದ್ದು, ಎಲ್ಲರೂ ಕೂಡಿ ಹಬ್ಬ ಹರಿದಿನಗಳನ್ನು ಆಚರಿಸಿದರೆ ಸಮಾಜದಲ್ಲಿ ಸಂತೋಷ, ನೆಮ್ಮದಿ, ಶಾಂತಿ ಸದಾಕಾಲ ನೆಲೆಸಲಿದೆ ಎಂದರು. ಇನ್ನು ಇಫ್ತಾರ್ ಕೂಟ ಹಮ್ಮಿಕೊಂಡಿದ್ದ ಡಾ.ರಮೇಶ್ ಅವರಿಗೆ ಬೆಂಗೇರಿ ನಿವಾಸಿಗಳು ಹಾಗೂ ಗುರು ಹಿರಿಯರು ಸನ್ಮಾನ ಮಾಡಿ ಗೌರವಿಸಿದರು. ಒಟ್ಟಿನಲ್ಲಿ ಸರ್ವಧರ್ಮ ಸಮಾಜ ಸೇವಕ ಡಾ.ರಮೇಶ್ ಮಹಾದೇವಪ್ಪನವರ ಕಾರ್ಯಕ್ಕೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. Yallappa Kandagol, ONSPOT News, Hubballi.
ನಮಸ್ಕಾರ. ವಿಶೇಷವಾಗಿ ನಮ್ಮ ಬೆಂಗೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಂಡಿದ್ದು ವಿಶೇಷ. ಇದರ ವಿಶೇಷತೆ ಏನಂದರೆ, ನಾವು ಸಹ ರೋಜಾ ಇದ್ದು ಹಿಂದೂ ಮುಸ್ಲಿಂ ಇಬ್ಬರು ಒಂದೇ ಅನ್ನೋ ಒಂದು ಮನೋಭಾವನೆ ಬೆಳೀಲಿ ಅಂಥೇಳಿ ನಿನ್ನೆ ಐದುನೂರಕ್ಕಿಂತ ಹೆಚ್ಚು ಮುಸ್ಲಿಂ ಬಾಂಧವರಿಗೆ ಆತ್ಮೀಯವಾದ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದು ವಿಶೇಷ. ಇದರ ಉದ್ದೇಶ ಇಷ್ಟೇ, ಎಲ್ಲರ ಜೊತೆಗೂಡಿ ಇದ್ದರೆ ನಾವು ಎಲ್ಲ ರೀತಿಯಿಂದ ಮುಂಚೂಣಿಯಲ್ಲಿ ಬರಲಿಕ್ಕಾಗ್ತದೆ, ದೇಶವನ್ನು ಮುನ್ನಡೆ ತರಲಿಕ್ಕಾಗ್ತದೆ, ಎಲ್ಲ ಸಮೃದ್ಧಿ ತರಲಿಕ್ಕಾಗ್ತದೆ. ಪ್ರೀತಿ ಬಾಳ್ವೆಂದಿದ್ದರೆ ಏನನ್ನಾದರೂ ಸಾಧಿಸ್ಬೇಕನ್ನೋ ಒಂದೇ ಒಂದು ಉದ್ದೇಶ ಎಲ್ಲರಿಗೂ ತಿಳಿಯಲು ನಾವಿವತ್ತು ಅದ್ಧೂರಿಯಾದ ಈ ಒಂದು ಕಾರ್ಯಕ್ರಮ ಹಂಡು ಹಮ್ಮಿಕೊಂಡದ್ದು ವಿಶೇಷ.
ಎಷ್ಟು ಪ್ರತಿ ವರ್ಷವೂ
ಪ್ರತಿ ವರ್ಷವೂ ಒಂದಿನ ಇಫ್ತಿಯಾರ್ ಕೂಟವನ್ನು ಇಲ್ಲಿ ನಾವು ಹಮ್ಮಿಕೊತೀವಿ. ಈ ವರ್ಷ ನಮ್ಮ ಬೆಂಗೇರಿಯ ದರ್ಗಾದಲ್ಲಿ ಹಮ್ಮಿಕೊಂಡಿತ್ತು.
ನಾವು ನೋಡ್ತೇವೆ ಸರ್, ಮುಸ್ಲಿಮ್ಸ್ ಮುಸ್ಲಿಮ್ಸು ನೀವೆಲ್ಲ ಯಾವಾಗಿದ್ದರೂ ಅವ್ರ ಜೊತೆನ ಬಾಂಧವ್ಯ ಜಾಸ್ತಿ ಇದೆ. ಏನು ಅನ್ಸುತ್ತೆ ನಿಮಗೆ?
ನಾವು ಇಲ್ಲಿವರೆಗೆ ನನ್ನ ಮನಸ್ಸು ತಿಳಿದಾಗೆ ಯಾವತ್ತೂ ನಾವು ಇವ್ರು ಹಿಂದೂ ಇವ್ರು ಮುಸ್ಲಿಮ್ ಅಂತ ಭೇದ ಭಾವ ಮಾಡಿಲ್ಲ. ಯಾಕಂದರೆ ನಾವು ನೀರು ಕುಡಿಯುವ ನೀರು ಒಂದೇ, ಹರಿಯುವ ರಕ್ತ ಒಂದೇ, ಎಲ್ಲರೂ ಒಂದಾಗಿದ್ದರೆ ಚೆನ್ನಾಗಿರ್ತದೆ ಅನ್ನೋ ಒಂದೇ ಒಂದು ಭಾವನೆಯಿಂದ ನಾವು ಯಾವತ್ತೂ ಭೇದ ಭಾವ ಮಾಡಿಲ್ಲ.
ಏನು ಅನ್ಸುತ್ತೆ ಸರ್ ಈ ಕೆಲಸ?
ಆತ್ಮೀಯತೆ ಅಂದರೆ ಅವರು ಚೆನ್ನಾಗಿ ಅದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನಾವು ಕನ್ನಡಿಯಲ್ಲಿ ನಾವು ಹೇಗೆ ನಕ್ಕರೆ ಅದು ನಗ್ತದೋ ಹಾಗೆ ನಾವು ಅವ್ರ ಜೊತೆ ಪ್ರೀತಿ ಇದ್ದರೆ ಅವ್ರು ನಮ್ಮ ಜೊತೆ ಪ್ರೀತಿ ಇರ್ತಾರೆ. ಅದೇ ನನ್ನ ಉದ್ದೇಶ. ಎಲ್ಲರೂ ಪ್ರೀತಿ ಬಾಂಧವ್ಯದಿಂದ ಇರೋಣ ಅಂತ ಹೇಳೋದೇ ನನ್ನ ಉದ್ದೇಶ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.